ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಅಷ್ಟೇ ಚೆನ್ನಾಗಿದ್ದೀವಿ. ನಾನಿವತ್ತು ಒಂದು ಟಾಪಿಕ್ ಬಗ್ಗೆ ಮಾತಾಡಬೇಕು ಅಂದ್ಕೊಂಡಿದ್ದೀನಿ. ಅದು ನನಗಾಗಿರೋ ಎಕ್ಸ್ಪೀರಿಯೆನ್ಸು. ಹಾಗೆ ಮೊದಲನೇ ಮಗು ಆಗಿರುವಂಥ, ಅಂದರೆ ಮೊದಲನೇ ಸಾರಿ ತಾಯಿಯಾಗಿರುವಂತಹ ಹೆಣ್ಮಕ್ಳಿಗೆ ಈ ವಿಷಯ ಏನು ಅಂದರೆ, ಪ್ಯಾಕೆಟ್ ಹಾಲು ಕೊಡ್ಬೋದು ಅಥವಾ ಹಸು ಹಾಲು ಕೊಡ್ಬೋದಾ, ಎಷ್ಟು ತಿಂಗಳು ಆದಮೇಲೆ ಬೇಬಿಗೆ ಹಾಲು ಕೊಡಬೇಕು, ಪ್ಯಾಕೆಟ್ ಹಾಲು ಅಥವಾ ಹಸು ಹಾಲು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನಾನು ಕೂಡ ಅಷ್ಟೇ, ನನಗೂ ಇದು ಫಸ್ಟ್ ಬೇಬಿ. ನಾನು 6 ಮಂತ್ವರೆಗೂ ಫೀಡಿಂಗೇ ಮಾಡ್ತಾಯಿದ್ದೆ. 6 ಮಂತ್ ಆದ ನಂತರ ನಾನು ಅಮ್ಮನ ಮನೆಯಿಂದ ಗಂಡನ ಮನೆಗೆ ಹೋಗಬೇಕು, ಅದು ಪದ್ಧತಿ ಅಲ್ವಾ, ಹಾಗಾಗಿ ಹೋಗಿದ್ದೆ. ಆವಾಗ ಏನು ಮಾಡಿದ್ದೆ, ಅಲ್ಲಿ ಗಂಡನ ಮನೆಯಲ್ಲಿ ಹಸು ಎಲ್ಲ ಸಾಕಿರೋದ್ರಿಂದ ಹಾಲಿತ್ತು ಅಂತೇಳಿ ತುಂಬ ಹಠ ಮಾಡ್ತಿದ್ದ. ಹಾಗಾಗಿ ಫೀಡ್ ಮಾಡಿದರೆ ಕುಡಿತಾ ಇರಲಿಲ್ಲ. ಹಾಗಾಗಿ ನಾನೇನು ಮಾಡಿದ್ದೆ, ಹಾಲನ್ನೇ ಕುಡಿಸಿದ್ದೆ. ಇನ್ನೂ 6 ಮಂತ್ ಕಂಪ್ಲೀಟ್ ಆಗಿತ್ತು ಅವನಿಗಷ್ಟೇ, ನಾನೇ ಹಾಲೇ ಕುಡಿಸಿದ್ದೆ. ಏನಾಗಿತ್ತು, ಹಾಲು ಕುಡಿಸಿದ್ರೆ ಏನು ಪ್ರಾಬ್ಲಮ್ ಆಯಿತು ನಮ್ಮ ಪಾಪುಗೆ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ತಾಯಿ ಎದೆ ಹಾಲು ಕಮ್ಮಿ ಇದ್ದರೆ ಮಾತ್ರನೇ ಹಸು ಹಾಲನ್ನ ಕುಡಿಸ್ಬೇಕು ಅಥವಾ ಪ್ಯಾಕೆಟ್ ಹಾಲನ್ನ ಕುಡಿಸ್ಬೇಕು ಅಂತ ಡಾಕ್ಟ್ರು ಕೂಡ ಪ್ರಿಫೇರ್ ಮಾಡ್ತಾರೆ. ಇಲ್ಲ ಡಾಕ್ಟ್ರೇ ಯಾವ ಥರ ಪ್ರೋಟೀನ್ ಬೇಕು ಮಗುಗೆ ಅಂತೇಳಿ ಡಾಕ್ಟ್ರೇ ರೆಫರ್ ಮಾಡಿ ಬರೆದು ಕೂಡ ಕೊಡ್ತಾರೆ, ಈ ಥರದ್ದು ಕೊಡಿ ಅಂತ. ನನಗೆ ಸ್ಟಾರ್ಟಿಂಗಲ್ಲಿ ಅವ್ನು ಹುಟ್ಟಿದಾಗ ಕೂಡ ಅವನಿಗೆ ಹಾಲು ಇರಲಿಲ್ಲ, ಹಾಗಾಗಿ ಡಾಕ್ಟರ್ ರೆಫರ್ ಮಾಡಿ ಒಂದು ಪ್ರೋಟೀನ್ ಪುಡಿ ಕೊಟ್ಟಿದ್ದರು, ಅದನ್ನೇ ಕುಡಿಸ್ತಾ ಇದ್ದೆ. ಆಮೇಲೆ ಹಾಲು ನಾನು ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡು ನನಗೂ ಚೆನ್ನಾಗಿ ಹಾಲೆಲ್ಲ ಬಂತು, ಚೆನ್ನಾಗಿ ಪಾಪು ಕೂಡ ಫೀಡ್ ಮಾಡ್ತಿದ್ದ. ಆ 6 ಮಂತ್ವರೆಗೂ ಅವ್ನಿಗೆ ಯಾವುದೇ ರೀತಿ ಪ್ರಾಬ್ಲಮ್ ಇರಲಿಲ್ಲ, ತುಂಬ ಚೆನ್ನಾಗಿ ಕೂಡ ಇದ್ದ. 6 ಮಂತ್ ಆದಮೇಲೆ ನಾನು ನನ್ನ ಹಸ್ಬೆಂಡ್ಗೆ ಊರಿಗೆ ಹೋದಾಗ ಇದ್ದಿದ್ದ ಎಕ್ಸ್ಚೇಂಜ್, ಊರು ಕೂಡ ಎಕ್ಸ್ಚೇಂಜ್ ಆಯಿತು, ನೀರು ಕೂಡ ಎಕ್ಸ್ಚೇಂಜ್ ಆಯ್ತಲ್ವ ಅವನಿಗೆ. ಹಾಗಾಗಿ ನಾನೇನು ಮಾಡಿದೆ, ತುಂಬ ಹಠ ಮಾಡ್ತಿದ್ದ ಅಂತೇಳಿ ಫೀಡ್ ಕೂಡ ಮಾಡಿದ್ರು ಅವ್ನು ಕುಡಿತಾ ಇರಲಿಲ್ಲ. ಹಾಗಾಗಿ ನಾನೇನು ಮಾಡಿದೆ, ಹಸು ಹಾಲಿತ್ತು, ಅದನ್ನು ಒಂದು ಅರ್ಧ ಗ್ಲಾಸಷ್ಟು ಅವ್ನಿಗೆ ಕುಡಿಸಿದ್ದೆ. ಒಂದು ವೀಕಲ್ಲಿ ಒಂದು 2 ಟೈಮ್ಸ್ ಕುಡಿಸಿದ್ದೀನಿ ಅಷ್ಟೇ, ಜಾಸ್ತಿನೂ ಕುಡಿಸಿಲ್ಲ, ಬರೀ ವೀಕ್ಲಿ 2 ಟೈಮ್ ಕುಡಿಸಿದ್ದೆ ಅಷ್ಟೇ. ಕುಡಿಸಿದ ತಕ್ಷಣ ಯಾವುದೇ ರಿಯಾಕ್ಷನ್ ಆಗೋದಿಲ್ಲ ಮಕ್ಕಳಿಗೆ. ಯಾಕಂದರೆ ತಾಯಿ ಎದೆ ಹಾಲಿಗಿಂತ ಹಸುವಿನ ಎದೆ ಹಾಲು 2ರಷ್ಟು ಪ್ರೋಟೀನ್ ಕೂಡ ಇರುತ್ತೆ. ಅಂದರೆ ಅದು ಕರುಗಳಿಗೆ ನಿಯಮಿತವಾಗಿರುತ್ತೆ, ಯಾಕಂದರೆ ಕರುಗಳಿಗೆ ಪ್ರೋಟೀನ್ ಜಾಸ್ತಿ ಬೇಕಾಗುತ್ತೆ. ಹಾಗಾಗಿ ಹಸು ಹಾಲನ್ನ ಕರುಗಳಿಗೆ ಇಂಪಾರ್ಟೆನ್ಸ್ ಕೊಡ್ತಾರೆ. ನಾನು ಕುಡಿಸ್ದೆ ಅವನಿಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲಿಲ್ಲ. ಯಾಕಂದರೆ ಮಗುವಲ್ಲಿ ಬ್ರೈನ್ ಡೆವಲಪ್ಮೆಂಟ್ ಆಗಿರ್ಬೋದು, ಅವ್ರ ಬೆಳವಣಿಗೆ ಆಗಿರ್ಬೋದು ನಿಧಾನ ಆಗಿರುತ್ತೆ. ಹಾಗಾಗಿ ತಾಯಿ ಎದೆ ಹಾಲೇ ಪ್ರಾಮುಖ್ಯತೆ ಫಸ್ಟ್ ಕೊಡಬೇಕು ಅಂತ ಕೂಡ ಎಲ್ಲರೂ ಹೇಳ್ತಾರೆ. ನಾನು ಹಠ ಮಾಡ್ತಿದ್ದ ಅಂತ ಅವ್ನಿಗೆ ಕುಡಿಸ್ದೆ ಹಾಲು. 1 ವೀಕ್ ಚೆನ್ನಾಗಿದ್ದ, ಯಾವುದೇ ರೀತಿ ಪ್ರಾಬ್ಲಮ್ ಇರಲಿಲ್ಲ, ತುಂಬ ಚೆನ್ನಾಗಿದ್ದ, ತುಂಬ ಆ್ಯಕ್ಟಿವ್ ಆಗಿದ್ದ, ಎಲ್ಲ ಇದ್ದ. ಸರಿ, 1 ವೀಕ್ ಆದಮೇಲೆ ಅವನಿಗೆ ಫೀವರ್ ಸ್ಟಾರ್ಟ್ ಆಯಿತು. ಯಾವ ಥರ ಫೀವರ್ ಬರ್ತಿತ್ತು ಅಂದರೆ, ಅವನಿಗೆ ಈವ್ನಿಂಗ್ ಆದ ತಕ್ಷಣ ಫೀವರ್ ಸ್ಟಾರ್ಟ್ ಆಗ್ತಿತ್ತು.
ನಾರ್ಮಲಾಗಿ ಫೀವರ್ ಸ್ಟಾರ್ಟ್ ಆಗ್ತಾಯಿತ್ತು ಒಂದೆರಡು ದಿನ. ಆಮೇಲೆ ನೈಟ್ ಮಿಡ್ ನೈಟೆಲ್ಲ ಸಖತ್ ಫೀವರ್ ಸ್ಟಾರ್ಟ್ ಆಯಿತು. ನಾನು ಸುಮಾರು ಸರಿ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಬಂದೆ. ಹೋಗಿ ಬರ್ತಾನೆ ಇದ್ದೆ, ಅದು ಕೆಮ್ಮು ಸ್ಟಾರ್ಟ್ ಆಯಿತು, ಕೋಲ್ಡ್ ಸ್ಟಾರ್ಟ್ ಆಯಿತು. ಆಮೇಲೆ ಅದು ಏನಾಗ್ತಿದೆ ಅಂತ ನನಗೂ ಅರ್ಥ ಆಗ್ತಿಲ್ಲ. ಫಸ್ಟ್ ಟೈಮ್ ನನಗೂ ಕೂಡ ಎಕ್ಸ್ಪೀರಿಯೆನ್ಸ್ ಆಗಿದ್ದು. ಯಾಕೆಂದರೆ ಅವನು ಏನೇ ಕುಡಿದ್ರೂ ಕೂಡ ಅಷ್ಟು ವಾಮಿಟ್ ಮಾಡ್ತಾಯಿದ್ದ. ನಾನು ಹಾಲು ಕುಡಿಸಿದ್ರಿಂದನೇ ಆ ಥರ ಆಯಿತು ಅಥವಾ ನೀರು ಎಕ್ಸ್ಚೇಂಜ್ ಆಯಿತು ನನಗಂತೂ ಒಂದು ಐಡಿಯಾ ಇಲ್ಲ. ಅದಕ್ಕೆ ಯಾರು ಕೂಡ 1 ಇಯರ್ವರೆಗೂ ಯಾವುದೇ ಮಕ್ಕಳಿಗಾಗಲಿ ಹಾಲನ್ನು ಕೊಡಬೇಡಿ, ಅದರಲ್ಲೂ ರಾ ಮಿಲ್ಕ್ನ ಕೊಡಲೇಬೇಡಿ. ಅಂಥ ಹಾಲು, ತಾಯಿ ಎದೆ ಹಾಲು ಬೀಳದೆ ಇರೋ ಸಮಯದಲ್ಲಿ ಡಾಕ್ಟರ್ನ ರೆಫರ್ ಮಾಡಿ ಹಾಲನ್ನ ಕೊಡಿ. ಹಸು ಹಾಲಾಗಿರ್ಬೋದು, ಪ್ಯಾಕೆಟ್ನ ಹಾಲು. ಸುಮ್ಮನೆ ನಮಗೇನೋ ತಿಳಿದಿದೆ, ಫಸ್ಟ್ ಟೈಮ್ ನಮಗೆ ಅದು ಎಕ್ಸ್ಪೀರಿಯೆನ್ಸ್ ಕೂಡ ಇರಲ್ಲ. ಹೇಳಿದರೂ ಕೂಡ ಕೆಲವ್ರು ಮಾತು ಕೇಳಲ್ವಲ್ಲ, ಹಠ ಮಾಡ್ತಿದ್ದಾನೆ ಸುಮ್ಮನಾಗಲ್ಲ ಅಂತ ಹಾಲು ಕುಡಿಸ್ಬಿಡ್ತೀವಿ. ನಾನು ಅದೇ ರೀತಿ ಮಾಡಿದೆ. ನಮ್ಮ ಅತ್ತೆ ಹೇಳಿದರು ಹಾಲು ಕುಡಿಸ್ಬೇಡ ಅವನಿಗೆ, ರಾ ಮಿಲ್ಕ್ ಅಂತ. ಅವ್ನು ಫೀಡ್ ಕೂಡ ಮಾಡ್ತಿಲ್ಲ, ಏನೂ ಕೂಡ ಊಟ ಮಾಡ್ತಿದ್ದಿಲ್ಲ. ಆಲ್ರೆಡಿ ಸಾಲಿಡ್ ಎಲ್ಲ ಸ್ಟಾರ್ಟ್ ಮಾಡಿದ್ದೆ. 6 ಮಂತ್ ಎಲ್ಲ ಕಂಪ್ಲೀಟ್ ಆಗಿ ಬಂದಿತ್ತು ಅವನಿಗೆ. ಸಾಲಿಡ್ ಎಲ್ಲ ಸ್ಟಾರ್ಟ್ ಮಾಡಿದೆ, ಏನೂ ಕೂಡ ತಿಂತಾ ಇರಲಿಲ್ಲ. ಹಾಲು ಕುಡಿಸಿದ್ರೆ ಮಾತ್ರ ಕುಡಿತಾ ಇದ್ದ. ಹಾಗಾಗಿ ನಾನು ನ್ಯಾಚುರಲಾಗಿ ಹಾಲಲ್ವ ಅಂತೇಳಿ ಕುಡಿಸ್ದೆ, ಒಂದೆರಡು ಸರಿ ಕುಡಿಸ್ಬಿಟ್ಟೆ. ಅದೇನು ಮಾಡ್ತೀರ, ಶ್ವಾಸಕೋಶದಲ್ಲೆಲ್ಲ ಕಫ ಥರ ಕಟ್ಕೊಂಬಿಟ್ಟಿತ್ತು ಅವನಿಗೆ. ಅದು ಮೋಷನಲ್ಲೂ ಡಾಕ್ಟರ್ ಕೂಡ ಮೆಡಿಸಿನ್ ಕೊಟ್ಟಿದ್ದರು. ನಾನು ನಾರ್ಮಲ್ ಕ್ಲಿನಿಕಲ್ಲಿ, ಪ್ರೈವೇಟ್ ಕ್ಲಿನಿಕಲ್ಲಿ ತೋರಿಸ್ತಿದ್ದೆ. ಅವನಿಗೆ ಸಿರಪ್ ಎಲ್ಲ ಕೊಟ್ಟಿದ್ದರು, ಶೀತದ್ದು, ಕೆಮ್ಮದ್ದು, ಕಫದ್ದು ಪ್ರತಿಯೊಂದು ಸಿರಪ್ಪು ಕೊಟ್ಟಿದ್ದರು. ಇಷ್ಟಿಷ್ಟು ml ಹಾಕಿ ಡೈಲಿ ಅಂತ ಕೂಡ ಹೇಳಿದರು. ನಾನು ಕೂಡ ಅಷ್ಟೇ ಇಷ್ಟಿಷ್ಟು ml ಅಂತ ಮಿಸ್ ಮಾಡದೆ ಹಾಕ್ತಿದ್ದೆ. ಅವ್ನು ಮಾಡ್ತಿರೋ ಅವ್ನ ಫೀವರು, ಅವ್ನಿಗೆ ಆಗ್ತಿರೋ ಬಂಧನ ಅವೆಲ್ಲ ಹೇಳ್ಕೊಳಕ್ಕೆ ಆಗಬೇಕಲ್ವ, ಚಿಕ್ಕ ಪಾಪು, ನಂಗಂತೂ ನೋಡೋಕ್ಕೆ ಆಗ್ತಿರ್ಲಿಲ್ಲ. ಸರಿ ಅಂತೇಳಿ ಪ್ರತಿಯೊಂದು ಸಿರಪ್ಪು ಕೂಡ ಅವ್ನಿಗೆ ಹಾಕ್ತಾಯಿದ್ದೆ ನಾನು. ಆಟೋಮೆಟಿಕ್ಲಿ ಜಾಸ್ತಿ ಕೆಮ್ಮು ಸ್ಟಾರ್ಟ್ ಆಯಿತು. ಅವ್ನ ಬ್ರೀತಿಂಗ್ ಸ್ಪೀಡಂತೂ ತುಂಬ ಇತ್ತು. ಇಷ್ಟು ನಿಮಿಷಕ್ಕೆ, ಒಂದು ನಿಮಿಷಕ್ಕೆ ಇಷ್ಟು ಅಂತ ಇರುತ್ತೆ. ಅಂದರೆ 40 ಎಬೋ ಇರ್ಬೋದು, 40 ಒಳಗಡೆ ಇರಬೇಕು ಅಂತ ಕೂಡ ಇರುತ್ತೆ. ಅವನಿಗೆ 40 ಎಬೋ, 50 ಎಬೋ ಎಲ್ಲ ಆಗ್ಬಿಟ್ಟಿತ್ತು. ನನಗಂತೂ ಏನು ಮಾಡಬೇಕು ಅನ್ನೋದೇ ಗೊತ್ತಾಗಲಿಲ್ಲ. ಸರಿ ಬೇಡ ಅಂತೇಳಿ ಶಿವಮೊಗ್ಗಕ್ಕೆ ಕರ್ಕೊಂಡೋದೆ ಅವನ್ನ. ಶಿವಮೊಗ್ಗದಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ತೋರಿಸಿದಾಗ ಅವ್ರು ಹೇಳಿದರು ಅವ್ನಿಗೆ ನಿಮೋನಿಯಾ ಆಗಿದೆ. ಎಕ್ಸ್ರೇ ಎಲ್ಲ ಮಾಡಿ ತೋರಿಸಿದ್ರು, ಇಷ್ಟಿಷ್ಟು ಕಫ ಕಟ್ಟಿದೆ ನೋಡಿ, ಈ ಸೈಡು ಈ ಸೈಡು, ಅವನಿಗೆ ನಿಮೋನಿಯಾ ಆಗಿದೆ ಅಂತ. ನಿಜವಾಗ್ಲೂ ಆ ಕ್ಷಣದಲ್ಲಿ ನನಗೆ ಏನು ಮಾಡಬೇಕು ಅನ್ನೋದೇ ಗೊತ್ತಾಗಲಿಲ್ಲ. ಒಂದು ಕಡೆ ಹಸ್ಬೆಂಡ್ ಬೆಂಗಳೂರಲ್ಲಿದ್ದರು, ಪಾಪ ಅವ್ರು ವರ್ಕ್ ಕೂಡ ಮಾಡ್ತಾಯಿದ್ರು. ಅಮ್ಮ ಮಾವ ಎಲ್ಲ ಸಪೋರ್ಟಿವ್ ಆಗಿದ್ದರು. ಆದರೂ ಆ ಕ್ಷಣದಲ್ಲಿ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಕೈಗೆ ಬೇರೆ ಥ್ರೆಡ್ ಇಂಜೆಕ್ಷನ್ ಇರುತ್ತಲ್ಲ, ಅದನ್ನು ಬೇರೆ ಹಾಕಿದ್ರು. ಡೈಲಿ ಸಿರನ್ಸ್ ಹಾಕ್ತಿದ್ರು, ಡ್ರಿಪ್ ಹಾಕ್ತಾಯಿದ್ರು. ನಿಜವಾಗ್ಲೂ ಆ ಕ್ಷಣದಲ್ಲಿ ಏನು ಹೇಳಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ನನ್ನ ಮಗ ಎಷ್ಟು ನೋವು ಅನುಭವಿಸ್ತಿದ್ದ ಅಂದರೆ ಸಖತ್ ಫೀಲ್ ಆಗ್ತಾಯಿತ್ತು ನನಗೂ ಕೂಡ.
ಸರಿ, ಅದಕ್ಕೆ ಹೇಳೋದು, ಯಾರು ದೊಡ್ಡೋರು ಹೇಳೋ ಮಾತನ್ನ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಇದು ನನಗಾಗಿರುವಂಥ ಎಕ್ಸ್ಪೀರಿಯೆನ್ಸು. ಆಮೇಲೆ ನಿಮೋನಿಯಾ ಆಗಿ ಒಂದು 4 ಡೇಸ್ ಏನೋ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡ್ಕೊಂಡ್ವಿ. 4 ಡೇಸ್ ಆದಮೇಲೂ ಅವ್ರು ಹೇಳಿದರು, ಎಲ್ಲೂ ಹೊರಗಡೆ ಹೋಗಬೇಡಿ, ಅಂದರೆ ಈ ಊರಿಂದ ಆ ಊರಿಗೆ ನೀರು ಎಕ್ಸ್ಚೇಂಜ್ ಮಾಡೋದು ಅಥವಾ ರಾ ಮಿಲ್ಕ್ ಕುಡಿಸೋದು ಅಥವಾ ಈ ಥರ ಬಿಸ್ಕೆಟ್ ತಿನ್ನಿಸೋದು, ಬ್ರೆಡ್ ತಿನ್ನಿಸೋದು ಇದೆಲ್ಲ ಮಾಡಬೇಡಿ. ನೀವು ನಾರ್ಮಲಾಗಿ ಏನು ಫುಡ್ ತಿಂತೀರೋ ಅದನ್ನೇ ಪಾಪುಗೂ ಕೂಡ ಕೊಡಿ ಅಂತ ಕೂಡ ನಮಗೆ ಹೇಳಿದರು. ಸರಿ ಅಂತೇಳಿ ಮನೆಗೆ ಕರ್ಕೊಂಬಂದ್ವಿ. ಆರಾಮಾದ. ಅದಕ್ಕೆ ಹೇಳೋದು, ಡಾಕ್ಟ್ರನ್ನ ರೆಫರ್ ಮಾಡಿದ ಮೇಲೆ ಹಾಲೆಲ್ಲ ಕೊಡಿ ಆಯಿತಾ. ಸುಮ್ಮನೆ ನಮಗೆ ಹಠ ಮಾಡ್ತಿದೆ ಮಕ್ಕಳು ಅಂತೇಳಿ ಏನೋ ತಿನ್ನಿಸೋದು ಏನೋ ಕುಡಿಸೋದು ಮಾಡಿದರೆ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಅದು ಬೇರೆ ಮಕ್ಕಳಿಗೆ ಹೇಳ್ಕೊಳಕ್ ಬರೋದಿಲ್ವಲ್ಲ, ಹಾಗಾಗಿ ನಾನು ಅದಕ್ಕೋಸ್ಕರ ಈ ವಿಡಿಯೋ ಮಾಡೋಣ ಅಂತಿದ್ದೆ. ನಿಮೋನಿಯಾ ಆದರೂ ಅಷ್ಟೇ ತುಂಬ ಕಷ್ಟ ಆಗುತ್ತೆ ಅವನಿಗೆ, ಉಸಿರಾಡೋಕ್ಕೆಲ್ಲ ಆಗ್ತಾನೇ ಇರಲಿಲ್ಲ. ತುಂಬ ಸ್ಪೀಡಾಗಿ ಉಸಿರಾಡ್ತಾ ಇದ್ದ. ಡಾಕ್ಟರ್ಗೆಲ್ಲ ಸುಮಾರು ದಿವಸ ಓಡಾಡಿದ್ದೀವಿ ಹಾಸ್ಪಿಟಲ್ಗೆ. ಮತ್ತು ಏನೇ ಕುಡಿಸಿದ್ರು ಕೂಡ ಫುಲ್ ವಾಮಿಟ್ ಮಾಡ್ಕೊಳ್ತಾ ಇದ್ದ. ಏನೇ ತಿಂದರೂ ಕೂಡ ಅಷ್ಟೇ ಅದನ್ನು ಅರಗಿಸ್ಕೊಳಕ್ಕೆ ಆಗ್ತಾ ಇರಲಿಲ್ಲ. ಯಾಕಂದರೆ ಫೀಡ್ ಮಾಡ್ತಾಯಿದ್ರೆ ಅವನಿಗೆ ಉಸಿರಾಡೋಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಫೀಡ್ ಮಾಡಿದರೂ ಕೂಡ ಹಾಲು ಕುಡಿತಿರ್ಲಿಲ್ಲ. ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಆ್ಯಂಟಿಬಯೋಟಿಕ್ ಎಲ್ಲ ಕೊಟ್ಟಾದ ನಂತರ ಒಂದು ಸ್ವಲ್ಪ ಫೀಡ್ ಮಾಡಿದ್ಮೇಲೆ ಹಾಲು ಕೂಡ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡ್ದ. ಅವ್ರು ಡಾಕ್ಟರು ಅಟ್ ಎ ಟೈಮ್ ಬಂದು ಬಂದು ಚೆಕ್ ಮಾಡಿ ಹೋಗ್ತಾಯಿದ್ರು. ಅವ್ನು ಫೀಡ್ ಮಾಡ್ತೀರಾ, ಕುಡಿತಿದ್ದಾನಾ, ಅಂದರೆ ಅವ್ನು ಆ್ಯಕ್ಟಿವ್ ಆಗಿದ್ದಾನಾ, ಅಂದರೆ ನಾರ್ಮಲ್ ಆ್ಯಕ್ಟಿವ್ ಆಗಿದ್ದಾನೆ, ಯಾಕಂದ್ರೆ ಡಿಸ್ಚಾರ್ಜ್ ಮಾಡಬೇಕಲ್ವ, ಮತ್ತೆ ಏನೋ ಪ್ರಾಬ್ಲಮ್ ಇದೆ, ಪ್ರತಿಯೊಂದು ಕೂಡ ಡಾಕ್ಟರ್ ಕೇಳೋರು. ನಿಜವಾಗ್ಲೂ ಆ ಕ್ಷಣದಲ್ಲಿ ಮಗುಗೆ ಏನಾಗ್ತಿದೆ ಅಂತ ನಿಜವಾಗ್ಲೂ ನನಗಂತೂ ಗೊತ್ತೇ ಆಗ್ತಿರ್ಲಿಲ್ಲ. ತುಂಬ ಅಳ್ತಾ ಇದ್ದ, ಏನೇ ಮಾಡಿದರೂ ಸಮಾಧಾನ ಆಗ್ತಿದ್ದಿಲ್ಲ. ಸುಮಾರು ಎತ್ಕೊಂಡು ಎಷ್ಟು ಓಡಾಡಿದ್ರು ಕೂಡ ಸಮಾಧಾನ ಆಗ್ತಾ ಇರಲಿಲ್ಲ. ಆಮೇಲೆ ಗೊತ್ತಾಗಿದ್ದು ನಮಗದು ನಿಮೋನಿಯಾ. ಯಾರು ಕೂಡ ಈ ಥರ ಬಿಸ್ಕೆಟು ಹಾಲು ಅವನು ತಿನ್ನಿಸ್ಬೇಡಿ, ಡಾಕ್ಟರ್ ಏನು ರೆಫರ್ ಮಾಡಿರ್ತಾರೋ ಅದನ್ನೇ ಮಾಡಿ ಅಂತ ಹೇಳ್ತೀನಿ. ಹಾಗಾಗಿ ನನಗೆ ಗೊತ್ತಿರುವಂತಹ ಮಾಹಿತಿ ನಿಮ್ಗೆ ಹೇಳ್ತಾ ಇದ್ದೀನಿ. ಹಾಗೆ ಡಾಕ್ಟರ್ ರೆಫರ್ ಮೇಲೆ ನೀವು ಹಾಲನ್ನು ಕೊಡಿ. ಹಾಲನ್ನು ಕೊಡಲೇಬೇಕು ಅಂದರೆ ಹಾಲಿಗೆ ಒಂದು ಅರ್ಧ ಗ್ಲಾಸ್ ಹಾಲು ತೊಗೊಂಡ್ರೆ ಒಂದು ಮುಕ್ಕಾಲು ಭಾಗದಷ್ಟು ನೀರು ಹಾಕಿಬಿಟ್ಟು ಪಾಪು ಕೊಡಿ. ಅದು 1 ಇಯರ್ ಆದಮೇಲೆ ಕೊಡಿ. ಅದಕ್ಕೆ ನಮ್ಗೆ ಬಿಫೋರ್ ಯಾವುದೇ ಕಾರಣಕ್ಕೂ ಹಾಲನ್ನು ರಾ ಮಿಲ್ಕ್ ಅಂತೂ ಕೊಡೋಕ್ಕೆ ಹೋಗಬೇಡಿ. ಹಾಗೆ ಬಿಸ್ಕೆಟು ಬ್ರೆಡ್ ಏನೂ ಕೂಡ ಕೊಡೋಕ್ಕೆ ಹೋಗಬೇಡಿ. ನಿಮ್ಮ ತಾಯಿ ಎದೆ ಹಾಲಿಗಿಂತ ಹೆಚ್ಚು ಪ್ರೋಟೀನ್ ಯಾವುದ್ರಲ್ಲೂ ಇರೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ನನಗೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಅಲ್ವಾ, ನಾನು ಕೂಡ ಈ ತಪ್ಪನ್ನು ಮಾಡಿದ್ದೀನಿ. ಯಾರೂ ಈ ತಪ್ಪನ್ನು ಮಾಡಬಾರ್ದು ಅಂತಲೇ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರೂ ಮಕ್ಕಳಿಗೆ ರಾ ಹಾಲು ಕೊಡೋಕೆ ಹೋಗಬೇಡಿ. ಹಸು ಹಾಲಾಗಿರ್ಬೋದು, ಪ್ಯಾಕೆಟ್ ಹಾಲಾಗಿರ್ಬೋದು, 1 ಇಯರ್ ತನಕ ಯಾರೂ ಕೂಡ ಹಾಲನ್ನು ಕೊಡೋಕೆ ಹೋಗಬೇಡಿ. ಡಾಕ್ಟರ್ ರೆಫರ್ ಮಾಡಿದ ಮೇಲೆ ಕೊಡಿ. ಈ ಬಾರಿ ತಾಯಿ ಆಗಿರ್ತೀರೋ ಅವ್ರಿಗೆ ಈ information ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತಾಯಿರಿ.